ನಾನು ಐದನೇ ತಾರೀಕು ಹುಟ್ಟಿದ್ದೀನಿ ನೋಡಿ, ಭಾಳ ಅದ್ಭುತವಾದ ದಿನ. ಐದು ಹದಿನಾಲ್ಕು ಇಪ್ಪತ್ತು ಇವತ್ತು ನನ್ನ ಫೇವ್ರೆಟ್ ಡೇ. ಭಾಳ ಅರ್ಥ ಮಾಡ್ಕೊಳ್ಳಿ, ಇವತ್ತು ತುಂಬ ತುಂಬ ಅದೃಷ್ಟದ ದಿನ ಅಂತ ಹೇಳುತ್ತೆ. ಐದನೇ ತಾರೀಕಲ್ಲಿ ಯಾರು ಹುಟ್ಟಿದ್ರ ಇವತ್ತು ಸಕಲ ಸಂಪತ್ತು ಐಶ್ವರ್ಯನ ಕೊಡುತ್ತೆ. ಅದರಲ್ಲೂ ಕೂಡ ನೀವು ಗ್ರೀನ್ ವೈಟ್ ಬಟ್ಟೆನ ಯೂಸ್ ಮಾಡೋದು, ಇಲ್ಲ ತುಳಸಿ ಬಿಲ್ಪತ್ರೆಯನ್ನು ಯೂಸ್ ಮಾಡಿದ್ರೆ ನಿಮ್ಗೆ ತುಂಬ ಲಕ್ಕನ್ನು ತಂದ್ಕೊಡೋದು. ಅದರಲ್ಲೂ ಕೂಡ ಐದು ಮುಖದ ರುದ್ರಾಕ್ಷಿ ಇಲ್ಲ ಪಚ್ಚೆ ಹಾಕೋದು, ಇದೆಲ್ಲ ನಿಮ್ಮನ್ನು ಯೋಗಕ್ಕೆ ಕೊಡುತ್ತೆ. ಬಡತನ ಬಡತನ ಅಲ್ಲ. ಒಂದು ನೀವು ಹುಟ್ಟಿರೋ ದಿನ ನಿಮಗೆ ದರಿದ್ರ ದಿನ ಆಗಿರ್ಬೋದು, ನೀವು ಹುಟ್ಟಿರೋ ದಿನ ಕೆಟ್ಟ ದಿನ ಆಗಿರ್ಬೋದು, ನೀವು ಹುಟ್ಟಿರೋ ದಿನ ಏನು ಮಾಡೋಕ್ಕೂ ಪ್ರಯೋಜನ ಇಲ್ಲ, ನಂಗೆ ಓದೋಕ್ಕೂ ಆಗಲ್ಲ, ನಂಗೆ ಬದುಕೋಕ್ಕಾಗಲ್ಲ ಅನ್ನೋ ಒಂದು ಡೇ ಆಗಿರ್ಬೋದು. ಆದರೆ ಪ್ರತಿ ದಿವಸ ಒಂದೊಂದು ಟೈಮಲ್ಲಿ, ಒಂದೊಂದು ಗಳಿಗೆಯಲ್ಲಿ, ಒಂದೊಂದು ನೇರ ಒಂದೊಂದು ಟೈಮಲ್ಲಿ ನೀವು ಕೆಲಸ ಮಾಡಿದ್ರೆ ಕೂಡ ನೀವು ಕೂಡ ಸೂಪರ್ ಸ್ಟಾರ್ ಆಗ್ತೀರ. ನಿಮ್ಮ ಮನೆಗೆ ನೀವು ಕೂಡ ನರೇಂದ್ರ ಮೋದಿ ಆಗ್ತೀರ ಹಂಡ್ರೆಡ್ ಪರ್ಸೆಂಟು. ಒಳ್ಳೆ ದಿನಗಳನ್ನ ಹುಡುಕಿ ಕೆಲಸ ಮಾಡೋದನ್ನ ಕಲಿಬೇಕು. ಹಾಗಾಗಿನೇ ನೀವು ಗ್ಯಾರಂಟಿ ಟಿ ವಿನ ಬೆಳಗ್ಗೆ ಏಳುವರೆಗೆ ನೋಡಿದರೆ ನೀವು ಕೂಡ ಗ್ಯಾರಂಟಿ ಆಗಿರ್ತೀರ ಹಂಡ್ರೆಡ್ ಪರ್ಸೆಂಟು. ಹಾಗಾಗಿನೇ ಬೆಳಗ್ಗೆ ಅಲ್ಲಿ ಇಲ್ಲಿ ಟೈಮ್ ಪಾಸ್ ಮಾಡಿದ್ರೆ ಒಂದು ಕಾಫಿ ತಗೊಂಡು ಇಲ್ಲ ಒಂದು ಪೇಪರ್ ತಗೊಂಡು ಕುತ್ಕೊಂಡು ನೋಡ್ತಾಯಿದ್ರೆ ನಿಮ್ಮ ಲಕ್ ಹೇಗಿದೆ, ನಿಮ್ಮ ಲಕ್ ಕೆಟ್ಟಿತ್ತ ಒಳ್ಳೇದಾಗಿದೆ, ಸುಮ್ಮನೆ ಹಿಂಗೆ ಚುಟ್ಕಿ ಹೊಡಿಯೋದಕ್ಕೆ ನಿಮ್ಮ ಪಾಸ್ ಮಾಡ್ಬಿಡೋದು ಹಂಡ್ರೆಡ್ ಪರ್ಸೆಂಟ್. ಅದು ಫೇಸ್ಬುಕ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಇಲ್ಲ ಗ್ಯಾರಂಟಿ ಟಿ ವಿ ಆಗಿರ್ಬೋದು, ಖಂಡಿತಲ್ಲೂ ಕೂಡ ಆಲ್ ಓವರ್ ವರ್ಲ್ಡ್ ತಿರುಗುವಂಥ ಸಬ್ಜೆಕ್ಟ್ ಇದು. ದಯವಿಟ್ಟು ನಂಬರ್ಸನ್ನು ಯಾರೂ ಕೂಡ ಕೊಂಡ್ಕೊಳಕ್ಕಾಗಲ್ಲ, ಲಕ್ಕನ್ನ ನಂಬರ್ ರೀತಿಯಲ್ಲಿ ಕೊಂಡ್ಕೊಳ್ಳಿ. ಇವತ್ತು ಐದನೇ ತಾರೀಕು ಬಂಗಾರದ ದಿನ ಹಂಡ್ರೆಡ್ ಪರ್ಸೆಂಟು ವಿಪರೀತ ರಾಜಯೋಗ ಡೇಟ್. ಐದನೇ ತಾರೀಕು ಪ್ರಪಂಚದಲ್ಲಿ ಹುಟ್ಟಕ್ಕೆ ಪುಣ್ಯ ಮಾಡ್ಕೊ. ಶಾರುಖ್ ಖಾನ್ ಎರಡನೇ ತಾರೀಕು ಹುಟ್ಟಿದ್ದಾರೆ. ಅವ್ರ ಜೀವನ ಪೂರ್ತಿ ಐದನೇ ತಾರೀಕನ್ನೇ ಫಾಲೋ ಮಾಡೋದು. ಐದನೇ ತಾರೀಕು ಅವ್ರ ಕೆಲಸಗಾರರು ನೋಡಿ, ಅವ್ರಿಗೆ ಕಪ್ ಬಂತು. ಅವ್ರಿಗೆ ಯಾರು ಗಂಭೀರ ಐದನೇ ತಾರೀಕು ಕಪ್ಪನ್ನು ಫಸ್ಟ್ ಗೆದ್ದು ಕೊಟ್ಟರು. ಅದೇ ಥರ ನಿಮ್ಗೆ ಶಾರುಖ್ ಖಾನ್ ದೀಪಿಕಾ ಪಡುಕೋಣೆ ಐದನೇ ತಾರೀಕು ಸೂಪರ್ ಡೂಪರ್ ಹಿಟ್ಟಾಗುತ್ತೆ. ಕಾಜಲ್ ಸಕ್ಕ ಸೂಪರ್ ಡೂಪರ್ ಹಿಟ್ಟು ಅವ್ರಿಗೆ ಐದನೇ ತಾರೀಕು. ಅದೇ ಥರ ಅವ್ರಿಗೆ ಐದು ಅನ್ನೋದು ಭಾಳ ವಿಶೇಷವಾದ. ಮೂರನೇ ತಾರೀಕು ಯಶ್ ಚೋಪ್ರಾ, ಅವ್ರ ಲೈಫಲ್ಲಿ ಸಿಕ್ಕಾಪಟ್ಟೆ ಅವ್ರ ಸಕ್ಸಸ್ಸನ್ನು ನಿಲ್ಲಕ್ಕೆ ಕಾರಣನೇ ಯಶ್ ಚೋಪ್ರಾ, ಅವ್ರ ನಂಬರ್ ತ್ರೀ. ಹಾಗಾಗಿ ಎರಡನೇ ತಾರೀಕುವರೆಗೆ ಐದು ಮತ್ತು ಮೂರು ಏಳು ಭಯಂಕರವಾದ ಲಕ್ ಕೊಡುತ್ತೆ. ಐದನೇ ತಾರೀಕನ್ನ ಹಂಡ್ರೆಡ್ ಪರ್ಸೆಂಟು ನೀವು ಏನೋ ರಾಂಗ್ ಡೇಟಲ್ಲಿ ಮದುವೆ ಮಾಡ್ಕೊಂಡಿದ್ದೀರ, ಬಿಟ್ಬಿಡಿ. ಒಂದು ಒಳ್ಳೆ ಫ್ರೆಂಡ್ಸ್ ಇಟ್ಕೊಳ್ಳಿ, ಅದು ಹುಡುಗಿ ಆಗಿರ್ಬೋದು ಹುಡುಗ ಇರ್ಬೋದು, ಹಂಡ್ರೆಡ್ ಪರ್ಸೆಂಟು ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಜಗತ್ತಿನಲ್ಲಿ ಇವತ್ತು ಪ್ರಪಂಚದಲ್ಲಿ ಲಕ್ ಜೊತೆ ಓಡಾಡಿದಾಗ ನಿಮ್ಗೆ ಲಕ್ ಬರುತ್ತೆ. ನಾಲ್ಕು ಜನ ಜೊತೆ ಓಡಾಡಿದರೆ, ನಾಲ್ಕು ಜನ ಕುಡಿಯೋರ ಜೊತೆ ಓಡಾಡಿದರೆ ನೀನು ಕುಡಿತೀಯ, ನಾಲ್ಕು ಜನ ಜೊತೆ ರೌಡಿಗಳ ಜೊತೆ ನೀನು ರೌಡಿ ಆಗ್ತೀಯ, ಅದೇ ನಾಲ್ಕು ಜನ ಬಿಸ್ನೆಸ್ ಮ್ಯಾನ್ ಜೊತೆ ಸೇರಿದ್ರೆ ನೀನು ಬಿಸ್ನೆಸ್ ಮ್ಯಾನ್ ಆಗ್ತೀಯ, ನಾಲ್ಕು ಜನ ಸಿನಿಮಾ ನಟರ ಜೊತೆ ಸೇರಿದ್ರೆ ನೀನು ಕೂಡ ಸೂಪರ್ ಸ್ಟಾರ್ ಆಗ್ತೀಯ. ಹಾಗಾಗಿ ನಾಲ್ಕನ ನಂಬರ್ನ ನೀನು ಸೆಲೆಕ್ಷನ್ ಮಾಡ್ಕೆ ಐದನೇ ವ್ಯಕ್ತಿ ನೀನು ಆಗ್ತೀಯ ಹಂಡ್ರೆಡ್ ಪರ್ಸೆಂಟ್. ಐದಿಗಿರೋ ತಾಕತ್ತು, ಐದಿಗಿರೋ ಗಮ್ಮತ್ತು ಅಂತದ್ದು. ಐದನೇ ತಾರೀಕು ಇವತ್ತು ಸಕಲ ಸಂ ಈ ಪ್ರಪಂಚದಲ್ಲಿ ಐದಕ್ಕಿರೋ ಅಷ್ಟು ಜೀರೋ ಬ್ಯಾಲೆನ್ಸ್ ಕೋಟ್ಯಾಧೀಶ್ವರ ಆಗೋ ನಂಬರೇ ಐದನೇ ತಾರೀಕು. ವಿರಾಟ್ ಕೊಹ್ಲಿ ಐದನೇ ತಾರೀಕು ಜೀರೋ ಬ್ಯಾಲೆನ್ಸು, ತುಂಬ ಕೋಟ್ಯಾಧೀಶ್ವರು. ಫೇಸ್ಬುಕ್ ಓನರು ಐದನೇ ತಾರೀಕು ಜೀರೋ ಬ್ಯಾಲೆನ್ಸು, ಕೋಟ್ಯಾಧೀಶ್ವರು, ಜೀರೋ ಐಡಿಯಾ ಅದು ಅಷ್ಟೇ hundred percent. Football hundred percent Ronaldo ಅವರು ಕೂಡ ಐದನೇ ತಾರೀಕು ವೆರಿ ಸಕ್ಸಸ್. ಇದೇ aryavardhan ಪೇಪರ್ ಓದೋಕ್ಕೆ ಬರೋಕ್ಕಿಲ್ಲ, ಆದರೆ ಪೇಪರ್ ಇಡೀ ಕರ್ನಾಟಕದ ಎಲ್ಲ ಪೇಪರ್ ನನ್ನ ಹೆಸರಿರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಬಂದೋಗಿರುತ್ತೆ. ಮೆಜೆಸ್ಟಿಕಲ್ಲಿ ನನಗೆ ಪೇಪರ್ ಓದೋಕ್ಕೆ ಬರೋಕ್ಕಿಲ್ಲ, ಪೇಪರ್ ಹೊಚ್ಕೊಂಡು ಮೆಜೆಸ್ಟಿಕಲ್ಲಿ ಮಲಗಿದ್ದೀನಿ. ಅದೇ ಪೇಪರಲ್ಲಿ ನನ್ನ ಪೇಪರಲ್ಲಿ ನನ್ನ ಫೋಟೋ ನನ್ನ ಬಗ್ಗೆ ಬಂದಿರೋಂಥ ದಿನಗಳು ನಾನು ನೋಡಿದ್ದೀನಿ. ಐದಕ್ಕಿರೋ ತಾಕತ್ತು. ಎರಡಕ್ಕೂ ಆರಕ್ಕೂ ಭಯಂಕರ ಲಕ್ಕು, ಭಾಳ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಐದನೇ ತಾರೀಕು ಅವರು ಎರಡನೇ ತಾರೀಕು ಸುಮ್ಮನೆ ಕ್ಲೋಸರ್ ಅಫೇರು ಲವ್ವು ಎಲ್ಲ ಸ್ಟಾರ್ಟ್ ಆಗುತ್ತೆ. ಮಧ್ಯದಲ್ಲಿ ಯಾರಾದ್ರು ಬಂದರೆ ಕೇಸು ಕೋರ್ಟು ಆಗುತ್ತೆ, ಯಾಕಂದರೆ ಆ ಥರ ನೆಗೆಟಿವ್. ಆರು ಇವತ್ತು ಹುಟ್ಟಿರೋರು ಆರನೇ ತಾರೀಕು ಸಿಕ್ಕಾಪಟ್ಟೆ ಲಕ್ಕಿದೆ. ಆರು ಹದಿನೈದು ಇಪ್ಪತ್ನಾಲ್ಕು ಭಯಂಕರ ಲಕ್, ಭಯಂಕರ ಅಂದರೆ ಭಯಂಕರ ಲಕ್ಕಲ್ಲಿ ಇದ್ದಾರೆ ನೀವು. ಸಖತ್ ವೈಬ್ರೇಷನ್ ಡೇಟ್ಸ್ ಅಂತ ಹೇಳುತ್ತೆ. ಇವತ್ತು ಯಾರ ಮಾತನ್ನು ಕೇಳಿದಲೆ ಬೆಳ ಬೆಳಗ್ಗೆ ಎಲ್ಲ ಪಾಸಿಟಿವ್ ಜನನ ಪಾಸಿಟಿವ್ ಜನ ಜಾಸ್ತಿ ಮಾತಾಡಿ ಪಾಸಿಟಿವ್ ಆಗಿರ್ತೀರ.